ಕೊರಟಗೆರೆ ಬ್ರೇಕಿಂಗ್. ತುಂಬಾಡಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷರಾಗಿ ನಟರಾಜು ಟಿ ಅವಿರೋಧ ಆಯ್ಕೆ. ಕೊರಟಗೆರೆ ತಾಲೂಕಿನ ತುಂಬಾಡಿ ಗ್ರಾಮ ಪಂಚಾಯಿತಿಯ ಈ ಹಿಂದೆ ಇದ್ದ ಅಧ್ಯಕ್ಷರಾದ ಹರೀಶ್ ರಾಜೀನಾಮೆ ಕೊಟ್ಟಿದ್ದು, ಅಧ್ಯಕ್ಷರ ಸ್ಥಾನ ಖಾಲಿ ಇದ್ದ ಕಾರಣ ಎರಡನೇ ಅವಧಿಯ ಅಧ್ಯಕ್ಷರ ಚುನಾವಣೆ ನಡೆಯಿತು. ಗ್ರಾಮ ಪಂಚಾಯಿತಿಯ 16 ಜನ ಸದಸ್ಯರು ಸೇರಿ ಒಮ್ಮತದಿಂದ ಅವಿರೋಧವಾಗಿ ನಟರಾಜು ಟಿ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಎಂದು ತಾಲೂಕು ದಂಡಾಧಿಕಾರಿ ಮಂಜುನಾಥ್ ತಿಳಿಸಿದರು. ನೂತನ ಅಧ್ಯಕ್ಷ ನಟರಾಜ್ ಮಾತನಾಡಿ, ನಮ್ಮ ಪಂಚಾಯಿತಿಯ ಸದಸ್ಯರೆಲ್ಲರೂ ಒಟ್ಟಿಗೆ ಕೂಡಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಚಿರಋಣಿ. ಅವರೆಲ್ಲರ ಜೊತೆಗೂಡಿ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರದೀಪ್, ಮಾಜಿ ಅಧ್ಯಕ್ಷ ಹರೀಶ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಸಬ್ ಇನ್ಸ್ಪೆಕ್ಟರ್ ಚೇತನ್ ಕುಮಾರ್ ಹಾಗೂ ತಂಡ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ತುಂಬಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಮೀಸಲಿರ್ತಕ್ಕಂಥ ಅನುಸೂಚಿತ ಜಾತಿ ಸ್ಥಾನದಿಂದ ಏಕೈಕ ಅಭ್ಯರ್ಥಿಯಾಗಿ ಶ್ರೀ ನಟರಾಜು ಟಿ ರವರು ನಾಮಪತ್ರ ಸಲ್ಲಿಸಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಏಕೈಕ
ಉಪಾಧ್ಯಕ್ಷರು ಹಿಂದೆಯಿಂದನೂ ಶ್ರೀಮತಿ ಲತಾರವರು ಬಿರ್ದೇನಹಳ್ಳಿ ವಾರ್ಡಿಂದ ಅವರು ಮುಂದುವರೆದಿದ್ದಾರೆ.
ಮುಂದುವರೆದಿದ್ದಾರೆ.
ಪ್ರಪ್ರಥಮವಾಗಿ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಬೇಡುತ್ತಾ, ನನ್ನ ಮನೆ ದೇವರಾದ ತಿರುಪತಿ ವೆಂಕಟರಮಣ ಸ್ವಾಮಿಯ ಆಶೀರ್ವಾದವನ್ನು ಬೇಡುತ್ತಾ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯ ಆಶೀರ್ವಾದವನ್ನು ಬೇಡುತ್ತಾ, ನಾನು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗೋದಕ್ಕೆ ನಮ್ಮ 16 ಜನ ಸದಸ್ಯರು ಒಮ್ಮತದಿಂದ ಅತ್ಯಂತ ಪ್ರೀತಿ ವಿಶ್ವಾಸವನ್ನು ನನ್ನ ಮೇಲೆ ಇಟ್ಟು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಜೊತೆಗೆ ನನ್ನ ನರಸಿಂಹರಾಜಣ್ಣವರು, ಪ್ರಸನ್ನಣ್ಣವರು ಭಾಳ ಯಶಸ್ವಿಯಾಗಿ ಎಲ್ಲ ನೇತೃತ್ವವನ್ನು ವಹಿಸಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವರು ನಾನು ಚಿರಋಣಿಯಾಗಿರ್ತೀನಿ. ನನ್ನ ಕ್ಲೀನಾಗಿ ಇದು ಮಾಡ್ಕೊಂಡು ಹೋಗ್ತೀನಿ.
ಹಾಂ, ಹೇಳಿ ಹೇಳಿ. ಇನ್ನು ನೆಕ್ಸ್ಟ್ ಸ್ವಲ್ಪ ಮಾತಾಡಿ.
ಎಲ್ಲ ಸದಸ್ಯರು ಒಟ್ಟುಗೂಡಿ ಗ್ರಾಮ ಪಂಚಾಯತಿಯಲ್ಲಿ ಏನು ಕೆಲಸ ಕಾರ್ಯಗಳಾಗಬೇಕು, ಅಂದರೆ ಲೈಟ್ ಇರ್ಬೋದು, ನೀರಿರ್ಬೋದು, ಚರಂಡಿಗಳ ವ್ಯವಸ್ಥೆ ಇರ್ಬೋದು, ಅದೆಲ್ಲವನ್ನು ಕೂಡ ಭಾಳ ಯಶಸ್ವಿಯಾಗಿ ನಮ್ಮೆಲ್ಲ ಮಿತ್ರರೊಂದಿಗೆ ಸೇರಿಕೊಂಡು ಉತ್ತಮವಾದ ಪಂಚಾಯತಿಯನ್ನು ಮಾಡಿ ತಾಲೂಕಿಗೆ ಒಳ್ಳೆಯ ಹೆಸರು ಬರೋ ಥರ ನಡ್ಕೊಳ್ತೀವಿ ಅಂತೇಳಿ ಭರವಸೆಯನ್ನು ಕೊಡ್ತೀವಿ.
ಎಲ್ಲರಿಗೂ ಎಲ್ಲ ಸಹೋದರ ಸಹೋದರಿಯರಿಗೂ ಈ ಶುಭ ದಿನದ ಶುಭಾಶಯಗಳು ಹೇಳ್ತಾ, ಈ ದಿವಸ ಪ್ರಪ್ರಥಮವಾಗಿ ಆಯ್ಕೆಯಾಗಿರುವ ನಮ್ಮ ನಟಣ್ಣನವರು ಈ ಪಂಚಾಯಿತಿ ಬಗ್ಗೆ ಅವ್ರಿಗೆ ಎಲ್ಲ ತಿಳಿದಿರುತ್ತೆ ಅಂತ ಮೊದಲೇ ನಮಗೆ ಸ್ವಲ್ಪ ಏನೋ ಗೊತ್ತಿರೋದ್ರಿಂದ ಅವಣ್ಣ ನಾವು ಅಧ್ಯಕ್ಷರಾಗೋದಕ್ಕೆ ನಿಮ್ಮ ಸಹಕಾರ ಕೊಡ್ರಿ ಅಂತ ನಾವು ಬಂದ ಮಾತಾಡಿದಾಗ, ನಾವು ಯಾವುದೇ ಹಿಂದೆ ಮುಂದೆ ಯೋಚನೆ ಮಾಡದೆ ನಮ್ಮ ಪಂಚಾಯಿತಿ ಇನ್ನೂ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ತಾರೆ ಅಂತ ಹೇಳ್ತಾ ಅವ್ರನ್ನ ಆಯ್ಕೆ ಮಾಡಿಕೊಟ್ಟಿದ್ದೀವಿ.
ಮಾತಾಡಿ ಮಾತಾಡಿ.
ಅವರು ನಡೆಸೇ ನಡೆಸ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಒಂದು SC ಕ್ಯಾಟಗರಿಯ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ರಾಜೀನಾಮೆ ನಂತರ ನಮ್ಮ ಪಂಚಾಯತಿಯಿಂದ ಟಿ ನಟರಾಜನವರ ನಾವೆಲ್ಲ, ನನ್ನ ಸಹೋದ್ಯೋಗ ಮಿತ್ರರೆಲ್ಲರೂ, ಸದಸ್ಯರೆಲ್ಲರೂ, ನಾವೆಲ್ಲ ಒಮ್ಮತದಿಂದ ಅವ್ರನ್ನ ಮತ್ತೆ ಪುನರ್ ಆಯ್ಕೆ ಮಾಡಿದ್ದೀವಿ ಅಧ್ಯಕ್ಷನಾಗಿ. ನಮ್ಮ ಈ ಪಂಚಾಯತಿಯನ್ನು ತುಂಬ ಅಭಿವೃದ್ಧಿಯತ್ತ ಎಲ್ಲ ಹಳ್ಳಿಗಳನ್ನು ಒಂದೇ ಸಮನಾಗಿ ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ, ಆಯ್ಕೆಯಾಗಿರೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ತುಂಬಾಡಿ ಗ್ರಾಮ ಪಂಚಾಯಿತಿಗೆ ಏನು ಎರಡನೇ ಅವಧಿಗೆ SC ಮೀಸಲು ಕ್ಷೇತ್ರ ಆಗಿತ್ತು, ಅದರಿಂದ ಹಿಂದೆ ಆಯ್ಕೆಯಾಗಿದ್ದಂಥ ಹರೀಶ್ ರವರ ರಾಜೀನಾಮೆಯಿಂದ ತೆರವಾದ ಒಂದು ಸ್ಥಾನಕ್ಕೆ ನಮ್ಮ ಹಾಲಿ ತುಂಬಾಡಿ ಗ್ರಾಮ ಪಂಚಾಯಿತಿ ಎರಡನೇ ಬ್ಲಾಕ್ ಸದಸ್ಯರಾದಂಥ ಸನ್ಮಾನ್ಯ ಟಿ ನಟರಾಜ್ ಅವರವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಇದರಲ್ಲಿ ಯಾವುದೇ ಪಕ್ಷಭೇದ ಇಲ್ಲದೆ ಕಾಂಗ್ರೆಸ್ನವ್ರು ಇರ್ಬೋದು, ಜನತಾದಳದವ್ರು ಇರ್ಬೋದು, BJPಯವ್ರು ಇರ್ಬೋದು, ಎಲ್ಲರ ಸಹಕಾರದಿಂದ ಎಲ್ಲ ಪಂಚಾಯಿತಿ ಸದಸ್ಯರು ಮತ್ತು ಎಲ್ಲ ಪಕ್ಷದ ಮುಖಂಡರು ಹಾಗೂ ಊರಿನ ಎಲ್ಲ ಹಿರಿಯ ಮುಖಂಡರು ನಟರಾಜು ಈ ಊರಿಗೆ ಅಧ್ಯಕ್ಷ ಆಗಿ ಈ ಪಂಚಾಯಿತಿಗೆ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಆಕಾಂಕ್ಷೆ ಇಟ್ಕೊಂಡಿದ್ರು ಏನು ಜನ, ಅದನ್ನು ಇವತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಪಕ್ಷಾತೀತವಾಗಿ ಅವ್ರನ್ನ ಬೆಂಬಲಿಸಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗೂ ನಟರಾಜು ಸತತವಾಗಿ ಇದು ಎರಡನೇ ಸರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರೋದ್ರಿಂದ ಗ್ರಾಮ ಪಂಚಾಯಿತಿ ಒಡನಾಟ ವ್ಯವಹಾರ ಪ್ರತಿಯೊಂದು ಗೊತ್ತಿರೋದ್ರಿಂದ ಹಾಗೂ ತುಂಬಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಉತ್ತಮ ಅಧಿಕಾರಿ ವರ್ಗ ಇರೋದ್ರಿಂದ ಒಂದು ಒಳ್ಳೆ ಆಡಳಿತನ ನಡೆಸಿ ಈ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು 10 ಹಳ್ಳಿಗೂ ಸಮಾನವಾಗಿ ಅವರು ಅಭಿವೃದ್ಧಿ ಮಾಡೋದಕ್ಕೆ ಸಂಕಲ್ಪ ತೊಡ್ತಾರೆ, ಯಾವುದೇ ಪಕ್ಷಪಾತ ಇಲ್ಲದೆ ಒಂದು ಅಭಿವೃದ್ಧಿ ಮಾಡ್ತಾರೆ ಅಂತ ಆದರೂ ನಾನು ಈ ಸಂದರ್ಭದಲ್ಲಿ ಯೋಚಿಸ್ತೀನಿ. ಹಾಗೂ ತಾವು ಏನು ಈ ಶುಭ ಸಮಾರಂಭಕ್ಕೆ ಬಂದಿದ್ದೀರಾ, ನಮ್ಮ ಪತ್ರಿಕಾ ಮಿತ್ರರಿಗೆ ಅಭಿನಂದನೆ.